ನಟರಾಜ್ ಗೌಡ್ರೆ, ಪ್ರೆಸೆಂಟೇಷನ್ ಬಗ್ಗೆ ಒಂದಷ್ಟು ಅನುಮಾನ ಇದೆ. ಇನ್ನೊಂದು ಕಡೆ ಚೆಕ್ ಮಾಡ್ಕೊಂಡು ಬಂದಾಗ ಗೌಪ್ಯತೆ ಅಂತ ಬಂದಾಗ ಸ್ವಲ್ಪ ಸುಧಾಮೂರ್ತಿಯವರು ಇಂಥ ಒಂದು ಪತ್ರವನ್ನು ಬರೆದರು. ಇದ್ರ ಬಗ್ಗೆ ಖುದ್ದು ಮುಖ್ಯಮಂತ್ರಿಗಳಿಗೆ ಸುಧಾಮೂರ್ತಿಯವರೇ ಈ ಥರ ಬರೆದ್ರು ಅಂತ ಒಂದು ಕಡೆ ಕಳವಳ ವ್ಯಕ್ತಪಡಿಸಿದ್ದಾರೆ. 10ನೇ ತಾರೀಕು ಆಗಿರೋದು ಇದು, ಒಂದು ವಾರದ್ದು ಆದಮೇಲೆ ಇದು ಆಚೆ ಬರ್ತಿರೋದು. ಇನ್ನೊಂದು ಕಡೆ ಕಳವಳ ಏನು ಅಂದರೆ, ಈ ಒಂದು ಮಾಹಿತಿ ಗೌಪ್ಯವಾಗಿರಲಿ, ಆ ಗೌಪ್ಯತೆಯೇ ಈ ಸಮೀಕ್ಷೆಯಲ್ಲಿ ಒಂಥರ ಉಲ್ಲಂಘನೆ ಆಗಿಬಿಟ್ಟಿದೆಯಾ ಅಂತ ಒಂದು ಪ್ರಶ್ನೆ ಬರುತ್ತೆ ಇಲ್ಲಿ. ಯಾಕೆ ಅಂತ ಹೇಳಿದ್ರೆ, ಎಷ್ಟು ಬಂಗಾರ ಇಟ್ಟಿದೆಯಾ, ಎಷ್ಟು ಬೆಳ್ಳಿ ಇಟ್ಟಿದೆಯಾ, ಎಷ್ಟು ಕುರಿ ಇಟ್ಟಿದೆಯಾ, ಬ್ಯಾಂಕಲ್ಲಿ ಎಷ್ಟು ದುಡ್ಡಿದೆ, ಏನು ಕೆಲಸ ಮಾಡ್ತೀಯಾ, ಈ ಡೇಟಾ ಇದೆಯಲ್ಲ, ಡೇಟಾ ಥೆಫ್ಟ್, ಡೇಟಾ ಕಳವು ಆಧಾರ್ ವಿಚಾರದಲ್ಲೇ ಅಲ್ಲೋಲ ಕಲ್ಲೋಲ ಎಬ್ಸಿತ್ತದು. ಆಮೇಲೆ ಅದು ಹಂಗಾಗಲಿಲ್ಲ, ಇನ್ನೊಂದಾಗಲಿಲ್ಲ, ಬೇರೆ ಬೇರೆ ಕತೆ ಬಂತು, ಬೇರೆ ಬೇರೆ ಥಿಯರಿ ಬೇರೆ. ಇವತ್ತು ಡೇಟಾನೇ ದುಡ್ಡು, ಡೇಟಾನೇ ಹಣ. ಆ ಡೇಟಾ ನೋಡಿಕೊಂಡೇ ಸೋಷಿಯಲ್ ಮೀಡಿಯಾನು ವರ್ಕ್ ಮಾಡುತ್ತೆ, ಮಾರ್ಕೆಟಿಂಗ್ ಕೂಡ ಹಂಗೆ ವರ್ಕ್ ಮಾಡುವಂಥದ್ದು.
ಕರೆಕ್ಟ್.
ಹಾಗಿದ್ದಾಗ ಸುಧಾಮೂರ್ತಿಯವರ ಪತ್ರನ ಈ ಥರ ಹಾದಿ ಬೀದಿಯಲ್ಲೆಲ್ಲ ಸಿಗಬಹುದಾದರೆ ಇನ್ನು ಆ ಡೇಟಾ ಬಗ್ಗೆ ಜನ ನಂಬಿಕೆ ಇಟ್ಕೊಳ್ಳೋದು ಹೇಗೆ? ಮುಕ್ತವಾಗಿ ನನ್ನೆಲ್ಲ ಪರಿಸ್ಥಿತಿಗಳನ್ನು ನಾನು ಆ ಗಣತಿದಾರರ ಮುಂದೆ ಬಂದು ನಾನು ಹೇಳ್ಕೊಳ್ಳೋದು ಹೇಗೆ ಅಂತ.
ನೋಡಿ, ಈ ಮೋದಿ ಸರ್ಕಾರ 2.0 ಬರಬೇಕಾದ್ರೆ ಕೇಂಬ್ರಿಡ್ಜ್ ಅನಾಲಿಟಿಕಾ ಅಂತ ಒಂದು ಸಂಸ್ಥೆ ಒಂದು ವರದಿ ಬಿಡ್ತದೆ. ಈ ಚುನಾವಣಾ ಅಕ್ರಮ ಆಗಿದೆ, ಡೇಟಾಗಳನ್ನು ಉಪಯೋಗಿಸ್ಕೊಂಡು ಅವ್ರ ಮೇಲೆ ಗೂಢಚಾರಿಕೆ ಥರ ಮಾಡಿ ಅವ್ರ ಮೇಲೆ ಫೇಸ್ಬುಕ್ಕು ಅಥವಾ ಬೇರೆ ಬೇರೆ ಚುಗುರು ಅಂತ ಚಿಲುಮೆ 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 ಚಿಲುಮೆ.
ಇಲ್ಲಾವುದು ಚಿಗುರು ಅಂತ ಬೇರೆ ಶುರುವಾಗಿತ್ತಲ್ಲ, ಚಿಗುರು ಚಿಗುರು, ಚಿಲುಮೆ ಚಿಲುಮೆ, ಕರೆಕ್ಟ್, ಚಿಲುಮೆ ಚಿಲುಮೆ, ಹಾಂ ಕರೆಕ್ಟ್, ಹಾಂ
ಸೊ ಈ ಥರದ್ದು ಪ್ರಕರಣಗಳು ಖಂಡಿತ ಕೇಳಿ ಬರ್ತಾ ಇದ್ದಾವೆ ಅಲ್ಲಿ ಇಲ್ಲಿ. ಆದರೆ 90% ಈ ಡೇಟಾ ಇದೆಯಲ್ಲ, ಈ ಡೇಟಾ ಗೌಪ್ಯವಾಗೇ ಇರ್ತದೆ.
100% ಬೇಕು ನಮಗೆ, ಒಬ್ಬ ವ್ಯಕ್ತಿ ಕೂಡ ಕನ್ಸಿಡರ್ ಮಾಡ್ತೀನಿ ನಾನು.
ಕೇಳಿ ಕೇಳಿ ನಾನು ಕೇಳಿ ಕೇಳಿ ಯಾವ ಯಾವ ವಿಷಯ ಅಂತ ಹೇಳ್ತೀನಿ ನೋಡಿ. ಕೆಲವು ವಿಷಯಗಳು ಈಗ ಫಾರ್ ಎಕ್ಸಾಂಪಲ್ ನಿಮ್ಮದು ಆದಾಯ ತೆರಿಗೆ ಇಲಾಖೆಯಲ್ಲಿ ನಿಮ್ಮ ಅಂಕಿಅಂಶಗಳು ಇರ್ತವೆ. ಯಾಕಂದರೆ ಆ ಡೇಟಾ ಅದು ಕೆಲವು ಸಲ ಡಿಕ್ಲೇರ್ ಇರ್ತದೆ. ಕೆಲವು ಡೇಟಾಗಳು, ಕೆಲವು ಪೊಲಿಟಿಷಿಯನ್ಸು, ಕೆಲವು ಜನಪ್ರತಿನಿಧಿಗಳದ್ದು ಡೇಟಾಗಳು ಆನ್ಲೈನಲ್ಲಿ ಇರ್ತದೆ, ವೆಬ್ಸೈಟಲ್ಲಿ ವಿತ್ ಅಫಿಡವಿಟ್ ಬಂದ್ಬಿಡ್ತದೆ.
ಓಕೆ,
ಎಲ್ಲ ಸರ್ಕಾರಿ ಉದ್ಯೋಗಿಗಳದ್ದು ಡೇಟಾಗಳು ಓಪನ್ ಆಗಿರ್ತವೆ, ಅವೆಲ್ಲ ಗೌಪ್ಯದಲ್ಲಿ ಇರಲ್ಲ. ಅವ್ರದ್ದು ಅಂದರೆ ವೈಯಕ್ತಿಕ ಅಂದರೆ ತುಂಬ ವೈಯಕ್ತಿಕ ಏನು ಹೋಗಲ್ಲ. ಅವ್ರದ್ದು ಆಸ್ತಿ ಪಾಸ್ತಿ, ಅವ್ರು ಎಷ್ಟು ಅಧಿಕಾರ ಇದೆ, ಎಜುಕೇಷನ್ ಏನಿದೆ,
DCM ಅವರು ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸ್ತಾರಲ್ಲ, ಯಾರೇ ಇದೆಲ್ಲ ಕೇಳಕ್ಕೆ ಯಾರೇ ಹೇಳಿದ್ರು ನಿನಗೆ ಅಂದ್ರೆ ಅವರು ಚಿನ್ನ ಬೆಳ್ಳಿ ಹೇಳಿ ಕುರಿ ಮೇಕೆ ಏನೇ ಇದೆಲ್ಲ ಬರ್ಕಳಯ್ಯ ಅಂತ ಹೇಳಿದ್ರು ಅವರು.
ಅದೇ ಇರುತ್ತೆ. ಈಗ ಅದು ಸಾಮಾನ್ಯ ಜನಸಾಮಾನ್ಯರು ಅದೇ ಪ್ರಶ್ನೆ ಮಾಡ್ತಾರೆ.
ಓಕೆ,
ಈಗ ನಮ್ಮನ್ನ ಮನೆಗೆ ಬಂದಾಗಲೂ ಕೂಡ 45 ಮಿನಿಟ್ಸ್ ತೊಗೊಂಡಿದ್ದಾರೆ ಒಂದು ಸರ್ವೆ ಮಾಡೋಕ್ಕೆ, 4 ಜನ ಸರ್ವೆ ಮಾಡಲಿಕ್ಕೆ. 45 ಮಿನಿಟ್ಸಲ್ಲಿ ನಾವು ಎಲ್ಲ ಮಾಹಿತಿನ ಕೊಟ್ಟಿದ್ದೀವಿ. ನಮಗೇನು ಅದ್ರೊಳಗೇನು ಗೋಪ್ಯ ಇಟ್ಕೋಬೇಕಾದಿಲ್ಲ. ಆಮೇಲೆ ನಾವು ಹರಿಬರಿನೂ ಇಲ್ಲ. 45 ನಿಮಿಷ ಇಂಥ ಸಮೀಕ್ಷೆಗೆ ಗೌರವಯುತವಾಗಿ ಬಂದವ್ರನ್ನ ಕುಂಡಿಸಿ ಅವ್ರಿಗೆ ಮಜ್ಜಿಗೆ ಕೊಟ್ಟು ಪಾನಕ ಕೊಟ್ಟು ಕುಂಡಿಸಿ ಗೌರವಯುತವಾಗಿ ಮಾಹಿತಿ ಕೊಡೋದು ತಪ್ಪೇನಿಲ್ಲ. ಇದು ಈ ರಾಜ್ಯದ ಸರ್ಕಾರ ತೀರ್ಮಾನ ಕೆಲವು ಕೊಟ್ಟಿದ್ದಾರೆ, ಕೊಟ್ಟು ಕಳಿಸಿದ್ದಾರೆ.
ಕೆಲವರು ಬಾಗಿನೂ ಕೊಟ್ಟು ಕಳಿಸಿದ್ದಾರೆ, ಕೆಲವರು ಬಾಗಿನ ಕೂಡ ಕೊಟ್ಟು ಕಳಿಸಿದ್ದಾರೆ ಕೆಲವರು.
ಈ ಸರ್ಕಾರ, ರಾಜ್ಯ ಸರ್ಕಾರದ ಒಂದು ತೀರ್ಮಾನ ಒಳ್ಳೆ ಯೋಜನೆ ಇದೆ ಅಂತ ನಮ್ಮ ಮನಗಂಡ ಮೇಲೆ ನಾವು ಅದಕ್ಕೆ ಪ್ರೋತ್ಸಾಹ ಮಾಡಬೇಕು, ಬೇರೆಯವ್ರಿಗೆ ಎನ್ಕರೇಜ್ ಮಾಡಬೇಕು. ಡಿಸ್ಕರೇಜ್ ಮಾಡೋರು ಇದ್ದೇ ಇರ್ತಾರೆ.
ಓಕೆ,
ಈ ಡಿಸ್ಕರೇಜ್ ಮಾಡೋ ಉದ್ದೇಶದಿಂದ ಕೆಲವರು ಕೆಲವು ಮಾಹಿತಿಗಳನ್ನು, ತಪ್ಪು ಮಾಹಿತಿಗಳನ್ನ ಪ್ರಚಾರ ಮಾಡ್ತಾನೆ ಇರ್ತಾರೆ. ಆ ಪ್ರಚಾರಗಳಿಗೆ ಕಿವಿ ಕೊಡಬಾರ್ದು. ಇದರ ಉದ್ದೇಶ, ಮೂಲ ಉದ್ದೇಶ ಏನಿದೆ
ಒಬ್ಬ ವ್ಯಕ್ತಿಯ ನಿರಾಕರಣೆ ಡಿಸ್ಕರೇಜ್ ಮಾಡ್ದಂಗ, ಅದಕ್ಕೆ ನೀವೇ ಅವಕಾಶವನ್ನು ಕೊಟ್ಟು ನಿರಾಕರಣೆ ಮಾಡಿದ ತಕ್ಷಣ
ನೋಡಿ. ನೋಡಿ, ಈಗ ಒಂದು ರಮಾಕಾಂತ್ ಅವರೇ, ಹೌದು, ಒಂದು ಅವಕಾಶ ಕೊಟ್ಟಿದೆ ರಮಾಕಾಂತ್ ಅವರೇ.
ನಿಮ್ಮಂಥವ್ರು ಜನಪ್ರತಿನಿಧಿ ಅಲ್ಲದೆ ಒಂದು ಒಂದು ಗಣ್ಯ ವ್ಯಕ್ತಿಗಳಾಗಿದ್ದ ಸಮಾಜದಲ್ಲಿ ಪ್ರಭಾವಶಾಲಿ ವ್ಯಕ್ತಿಗಳಾಗಿದ್ದವರು, ನಿಮ್ಮ ಪ್ರಭಾವ ಜಾಸ್ತಿ ಜನಗಳ ಮೇಲೆ ಬೀಳ್ತದೆ ಅಂತ ಅಂದಿದ್ದಾಗ ನಾವು ಇಂಥವಕ್ಕೆ ಅವಕಾಶಗಳು ಕೊಡಬಾರ್ದು. ಆಮೇಲೆ ಸುಧಾಮೂರ್ತಿಯವರು ರಾಜ್ಯಸಭಾ ಸದಸ್ಯರು, ಆಯಿತಾ, BJPಗೆ ಬಹಳ ಹತ್ರದವರು, ತುಂಬ ದೊಡ್ಡ ಹೆಸರು ಮಾಡಿದ್ದಾರೆ, ದೇಶದಲ್ಲೇ ಹೆಸರು ಮಾಡಿದ್ದಾರೆ. ಅಂಥವರು ಮುಕ್ತವಾಗಿ ನೋಡಪ್ಪ ನಾನು ಈ ಅಂಕಿಅಂಶ ಕೊಡ್ತೀನಿ, ಬೇರೆಯವ್ರಿಗೆ ಎನ್ಕರೇಜ್ ಮಾಡೋಕೆ ಕೊಡ್ತೀನಿ, ಇದು ದತ್ತಾಂಶಗಳು ಸಂಗ್ರಹ ಮಾಡಿ ಒಳ್ಳೆಯ ಯೋಜನೆಗಳು ಬರೋದಾದರೆ ಅವರು ಜನಸೇವೆ ಮಾಡ್ತಾ ಇದ್ದಾರೆ.
ಓಕೆ
ಅವರು CSR ಫಂಡ್ಗಳಿಂದ, infosys foundation ಭಾಳ ಜನಸೇವೆ ಮಾಡ್ತಾ ಇದ್ದಾರೆ. ಸರ್ಕಾರ ಒಳ್ಳೆ ಯೋಜನೆ ಮಾಡ್ತಿದೆ ಅಂದರೆ ಈ ದತ್ತಾಂಶ ಉಪಯೋಗಕ್ಕೆ ಬರಲಿ. ಅಂದರೆ ಅವ್ರು ತಗೊಂಡು ಅಲ್ಲಿಂದ ಅವ್ರಿಗೇನು ಯೋಜನೆ ಏನು ಹೋಗಲ್ಲ, ಅವ್ರಿಗೆ ಅವ್ರೇನು ಯೋಜನೆ ಯಾವ ಯೋಜನೆಗೂ ಅವ್ರೇನು ಅಲ್ಲ.
ಓಕೆ, ಅದನ್ನೇ ಬರ್ದಿರೋದು, ನಮ್ಮ ಸರ್ಕಾರಕ್ಕೆ ಇದರಿಂದ ಏನು ಯೂಸ್ ಇಲ್ಲ ಇದರಿಂದ.
ಆದರೆ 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 ಅವರು ಒಂದು ಆದರ್ಶ ಆಗ್ಬೋದು ಜನತೆಗೆ. ಎಲ್ಲರೂ ನೀವು, ನಾನು ದತ್ತಾಂಶ ಕೊಡ್ತೀನಿ, ನಾನು ಅಂಕಿಅಂಶ ಕೊಡ್ತೀನಿ, ಮಾಹಿತಿ ಕೊಡ್ತೀನಿ, ನೀವು ಕೊಡಿ ಅಂತ ಎನ್ಕರೇಜ್ ಮಾಡ್ಬೋದು. ಅಂಥ ಜಾಗದಲ್ಲಿರೋರು ಇದು ಮಾಡಿರೋದು ನಿಜವಾಗ್ಲೂ ದುರದೃಷ್ಟಕರ ಅದು. ನಾನು ಯಾಕಂದ್ರೆ ನಾನು narayana murthy ಅವ್ರದ್ದು ಅವ್ರ ಇತಿಹಾಸ, ಅವ್ರ ಲೆಗಸಿ, ಅವ್ರನ್ನ ಅಭಿಮಾನ ಮಾಡಿಕೊಂಡು ಅವ್ರ ಸ್ಫೂರ್ತಿ ಪಡ್ಕೊಂಡು ಉದ್ಯಮಗಳಲ್ಲಿ ಮಾಡೋಂಥವ್ರು ಯೂತ್ಸ್ ಇದ್ದಾರಲ್ಲ ಕರ್ನಾಟಕದಲ್ಲಿ, ಅವ್ರು ನೋಡಿ ಉತ್ಸಾಹ ಸ್ಫೂರ್ತಿ ತಗೊಂತಾರೆ.
ಓಕೆ,
ಅಂಥವ್ರು ಇದು ಮಾಡಿಬಿಟ್ರಲ್ಲ ಅಂತೇಳಿ ತುಂಬ ಜನಕ್ಕೆ ಇವತ್ತು ಆಶ್ಚರ್ಯ ಮತ್ತೆ ಇದಾಗಿರ್ತದೆ. ಏನಪ್ಪ ಇವ್ರ ಮನಸ್ಥಿತಿ ಯಾವ್ದಿರ್ಬೋದು, ಯಾವ ತೇಜಸ್ವಿ ಸೂರ್ಯ ಯಾವ ಅವರಾದ್ರೂ ಪೊಲಿಟಿಷಿಯನ್, ತೇಜಸ್ವಿ ಸೂರ್ಯ ಪೊಲಿಟಿಕ್ಸ್ಗೋಸ್ಕರ ವಿರೋಧ ಮಾಡ್ತಾರೆ, ಪ್ರಹ್ಲಾದ್ ಜೋಶಿ ಪೊಲಿಟಿಕ್ಸ್ಗೋಸ್ಕರ ವಿರೋಧ ಮಾಡ್ತಾರೆ, ಇವ್ರೇನು ಪೊಲಿಟಿಕ್ಸ್ಗೋಸ್ಕರ ವಿರೋಧ ಮಾಡಬೇಕಾ ಸಮಾಜಕ್ಕಾಗಿ?
PM CARES ಫಂಡಲ್ಲಿ ಇವರೊಬ್ರು ಮೆಂಬರ್ ರೀ ನಟರಾಜ್ ಗೌಡ್ರೆ, PM CARES ಫಂಡಲ್ಲಿ ಇವರೊಬ್ರು ಮೆಂಬರ್ ಇದ್ದಾರೆ.
ನಾನು ಅದಕ್ಕೆ ಹೇಳ್ತಾ ಇದ್ದೀನಿ, PM CARES ಅವ್ರ ಫ್ರೆಂಡ್ ಮೆಂಬರು ಇದ್ದಾರೆ, ಸಿ ಅವ್ರ ಫಂಡು ಕೊಡ್ತಾರೆ ಅವರು ಅದಕ್ಕೆ. ಸಿ ಆದರೆ ಎಷ್ಟೊಂದು ಯೋಜನೆಗಳಿಗೆ ಅವರೆಲ್ಲ ಸಹಕಾರ ಕೊಡ್ತಾರೆ.
ಓಕೆ,
ಆದರೆ ಇಂಥವ್ರು ಈ ಥರದ್ದು ಮಾಡಬಾರ್ದಾಗಿತ್ತು. ಅದು ಇಲ್ಲ ಅವ್ರಿಗೆ ಮನವರಿಕೆ ಮಾಡಿಕೊಟ್ಟು ಮತ್ತೆ ಅದನ್ನು ಸರಿ ಮಾಡಿಸ್ಬೋದು. ಯಾಕಂದರೆ ಇಂಥವ್ರು ಇನ್ಫ್ಲೂಯೆನ್ಸರ್ ರೀ ಅವರೆಲ್ಲ ಸಮಾಜದಲ್ಲಿ, ಅವರು ತಪ್ಪು ದಾರಿ ಜನಗಳನ್ನ ಎಳಿಬಾರ್ದು.
ಫೈನ್ ಫೈನ್,
ಈ ಕೇಂದ್ರ ಸರ್ಕಾರ ಜಾತಿ ಜನಗಣತಿ ಇರ್ತದೆ, ನಾನು ಬೇಕಾಗಿಲ್ಲಪ್ಪ, ನನಗೆ EWSಗೂ ಬರಲ್ಲ, ನಾನು ಏನು ಬರಲ್ಲ, ನನಗೇನು ಬೇಕಾಗಿಲ್ಲ, ನಾನು ಕೊಡಲ್ಲ ಅಂತ ಹೇಳೋದು ಅದು ತಪ್ಪಾಗುತ್ತೆ.
ಓಕೆ.
ಕೇಂದ್ರ ಸರ್ಕಾರಕ್ಕೂ ಕೂಡ ಅವ್ರು ಒಂದು ಸಹಕಾರ ಕೊಡಬೇಕು, ಆ ಭಾಗಿಯಾಗಬೇಕು. ನಾನು ಕೇಂದ್ರ ಸರ್ಕಾರ ಬಂದಾಗ ನಾನು ಕೊಡಲ್ಲ ಅಂತ ಹೇಳಲ್ಲ, ನಾನು ರಾಜ್ಯ ಸರ್ಕಾರ ಮಾಡಿಬಿಟ್ಟಿದ್ದೆ ನಾನು ಕೊಡಲ್ಲ ಅಂತ ಹೇಳಲ್ಲ. ಕೇಂದ್ರ ಸರ್ಕಾರ ಬಂದಾಗಲೂ ಕೂಡ
ಕೇಂದ್ರ ಸರ್ಕಾರದ ಡೇಟಾವರೆಗೂ ವೆಯ್ಟ್ ಮಾಡಿ ನಟರಾಜ್ ಗೌಡ್ರೆ, ಏನು ಅಂತ ಅರ್ಜೆಂಟ್ ಏನು ನಿಮಗೆ? ಕೇಂದ್ರ ಸರ್ಕಾರ ಫೇಕ್ ಡೇಟಾ ಮಾಡಿಬಿಡ್ತಾರೆ ಅಂತನಾ?
ಈಗ ನೋಡಿ, ಈಗ
ನೀವು ವೆಯ್ಟ್ ಕಾಯಿದೆ ಸ್ವಲ್ಪ, ಕೇಂದ್ರನೂ ಮಾಡೋಕೆ ಹೊರಟಿದೆಯಾ, ಸುತ್ತೋಲೆ ಹೊರಡಿಸ್ತಾ ಇದೆ ಈಗೆಲ್ಲ.
ನಾವು ಮಾಡಕ್ಕೆ ಹೊರಟ ಮೇಲೆ 2015 ನಂತರನೇ ಈ ಕೇಂದ್ರ ಸರ್ಕಾರ ಮಾಡಲ್ಲ ಅಂತಿದ್ರು ಆ್ಯಕ್ಚುಲಿ.
ಹಾಂ ಹಾಂ, ಅಲ್ಲ ಅಫಿಷಿಯಲ್ ಆಗಿ ಅವ್ರು ಮಾಡ್ಬೋದು, ನಿಮ್ಗಾರ ಮಾಡೋಕ್ಕೆ ನಿಮ್ಗೆ ರೈಟ್ಸ್ ಇಲ್ಲ ಅಂದಾಗ.
ಇಲ್ಲ ಇಲ್ಲ, ನಮಗೆ ಏನು ರೈಟ್ಸ್ ಇದೆ, ಈ ಥರ ಸಮೀಕ್ಷೆಗಳು ಮಾಡಿ ಯೋಜನೆಗಳು ಮಾಡೋ ರೈಟ್ಸ್ ನಮಗಿದೆ, ನಾವು ಮಾಡ್ತೀವಿ.
ಹಾಂ, ಓಕೆ, ಹ್ಞೂ
ಈಗ ನಾವು ಆ ಕೇಂದ್ರ ಸರ್ಕಾರ ಜಾತಿ ಜನಗಣತಿ ಮಾಡುತ್ತೆ ಅಂತೇಳಿ ಏನಾದ್ರು ನಮಗೇನು ಸಹಾಯ ಮಾಡುತ್ತಾ?
ಓಕೆ,
ಹಣಕಾಸಿಂದ ಹೆಚ್ಚಿಗೆ ಸಹಾಯ ಮಾಡುತ್ತಾ? ಏನಿಲ್ಲ.
ಹ್ಞೂ,
ನಾವೇ ಯೋಜನೆಗಳು ಮಾಡಬೇಕು. ಆ ಯೋಜನೆಗಳಿಗೋಸ್ಕರ ಇದು ನಾವು ಮಾಡ್ತಾ ಇದ್ದೀವಿ. ಇದು ಕೇಂದ್ರ
ನೀವು ಜನಕ್ಕೆ ಮಾಡಲ್ಲ, ಜಾತಿಗೆ ಮಾಡ್ತೀರಾ ನೀವು ಅಂತ.
ಸರ್ಕಾರ ಜಾತಿಗೆ ಮಾಡಿದ್ರಿ, EWS ಮಾಡಿದ್ದು ಜಾತಿಗೇನೆ, ನಿಮ್ಗೆ ಗೊತ್ತಿರಲಿ, EWS ಮಾಡಿದ್ದು ಜಾತಿಗೇನೆ.
ಓಕೆ, ಹ್ಞೂ,
ಸಿ ಜಾತಿನಲ್ಲಿ ಬಡವರಿದ್ದರೆ ಅವ್ರಿಗೆ ಅನುಕೂಲ ಆಗಲಿ, ಆರ್ಥಿಕವಾಗಿ ಸಾಮಾಜಿಕವಾಗಿ ಏಳಿಗೆ ಆಗಲಿ, ಸಮಾಜ ನಿರ್ಮಾಣ ಆಗಲಿ, ಆ ಉದ್ದೇಶ.
ಓಕೆ, ಹ್ಞೂ, ಹಾಂ, ಫೈನ್,
ಅದರಲ್ಲಿ ಜಾತಿ ಅನ್ನೋದು ಅದು ವಾಸ್ತವ, ಹಿಂದೆನೂ ಇತ್ತು, ಇವಾಗಲಿದೆ, ಮುಂದೆನೂ ಇರುತ್ತೆ.
ಹ್ಞೂ, ಫೈನ್.